ಮೇಡಮ್, ಏನ್ ಲೆಟರ್ ಕೊಡಕ್ಕೆ ಬಂದಿದ್ರೆ ಏನಾಗಿತ್ತು?
ನಮ್ಮ ಮೈಸೂರು ಮಹಾನಗರ ಪಾಲಿಕೆಯಿಂದ ಕೌನ್ಸಿಲಿಂಗ್ ಸಭೆಯಲ್ಲಿ ಒಂದು ನಿರ್ಣಯ ಆಗಿದೆ. ಏನಂತ ಹೇಳಿದ್ರೆ, ಮೈಸೂರಿನ ಪ್ರಖ್ಯಾತ ರಸ್ತೆಯಾದ ಒಂಟಿಕೊಪ್ಪಲ್ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ರಾಯಲಿನ್ವರೆಗೂ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ರಸ್ತೆಗೆ ನಾಮ ಹೆಸರಿಡಬೇಕು ಅಂತ ಒಂದು ಪತ್ರಿಕೆ ಪ್ರಕಟಣೆ ನೀಡಿತ್ತು. ಇದಕ್ಕೆ ಆಕ್ಷೇಪಣೆ ಇದ್ದಲ್ಲಿ ದೂರರ್ಜಿನ ಕೊಡ್ಬೋದು ಅಂತ ಹಾಕಿದರು. ಸೊ ಹಾಗಾಗಿ ನಾನು ಅದನ್ನು ನೋಡಿ ಒಂದು ದೂರನ್ನು ಕೊಡೋದಕ್ಕೆ ಬಂದಿದ್ದೀನಿ. ಕಾರಣ ಇಷ್ಟೇ, ನಮ್ಮ ಸಿದ್ದರಾಮಯ್ಯನವ್ರ ಬಗ್ಗೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ. ನಾನು ಹೇಳ್ತಿರೋದು ಏನಂದರೆ, ಆರೋಗ್ಯ ರಸ್ತೆ ಅಂತ ಹೇಳ್ತಿದ್ದಾರಲ್ಲ, ನಮ್ಮ ಮೈಸೂರಿನ ಕೇರ್ ಹಾಸ್ಪಿಟ್ಲಲ್ಲಿ ಆರೋಗ್ಯಕ್ಕೆ ಸಾರ್ವಜನಿಕರಿಗೆ ಅನುಕೂಲನೇ ಇಲ್ಲ. ಅಲ್ಲಿ ಬಂದರೆ ಪ್ರತಿಯೊಂದಕ್ಕೂ ಹೊರಗಡೆ ಕಳಿಸ್ತಾರೆ, ಯಾವುದೇ ಒಂದು ಸ್ಕ್ಯಾನಿಂಗ್ ಆಗಲಿ ಬ್ಲಡ್ ರಿಪೋರ್ಟ್ಗಾಗಿ. ಹಾಗಾಗಿ ಅದ್ರ ಬಗ್ಗೆ ಯಾವುದೇ ಮುಖ್ಯಮಂತ್ರಿ ಇರ್ಬೋದು, ಅಧಿಕಾರಿಗಳಿರ್ಬೋದು, ಜವಾಬ್ದಾರಿ ತಗೊಳ್ಳದೆ ಇವ್ರನ್ನ ಹೆಸರಿಡೋದಕ್ಕೆ ಮುಂದಾಗಿದ್ದಾರೆ. ಅದರ ಜೊತೆಗೆ ಈಗ ಮೂಡ ಹಗರಣದಲ್ಲಿ ಒಂದು ಭೂ ಹಗರಣದ ಬಗ್ಗೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ನ್ಯಾಯಾಲಯದಲ್ಲಿ ಕೇಸು ದಾಖಲೆ ಆಗಿರೋದ್ರಿಂದ ಇದು ತೀರ್ಮಾನ ಆಗಬೇಕು, ಇವರು ತಪ್ಪು ಮಾಡಿದಾರಾ ಇಲ್ವಾ ಅಂತ. ಇದ್ರ ಬಗ್ಗೆ ಚರ್ಚೆ ನಡೀತಿರುವಾಗ ಒಂದು ಕಾನೂನಿನ ಅಡಿಯಲ್ಲಿ FIR ಆಗಿ ದಾಖಲೆ ಇರುವಾಗ ಅವ್ರ ಹೆಸರನ್ನ ಹೇಗೆ ಕೌನ್ಸಿಲಿಂಗ್ ಸಭೆಯಲ್ಲಿ ನಿರ್ಣಯ ಮಾಡಿದ್ರು? ಅದಕ್ಕೆ ನಮ್ಮ ವಿರೋಧ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ನಿರ್ಣಯನ ಕೈ ಬಿಡಬೇಕು. ಒಂದು ನ್ಯಾಯಾಲಯದಲ್ಲಿ ತೀರ್ಪಾಗೋವರೆಗೂ ಆ ನಂತರ ನೋಡೋಣ, ಅವ್ರ ಹೆಸರಿಡೋದು ಇಲ್ಲ ಬೇರೆ ಮಹನೀಯರ ಹೆಸರಿಡಬೇಕು, ಇಲ್ಲ ನಮಗೆ ಕೊಡುಗೆ ನೀಡಿರೋಂಥ ಮೈಸೂರು ರಾಜಮನೆತನದವ್ರದ್ದು ಯಾವ್ದಾದ್ರು ಹೆಸರಿಡ್ಬೋದು. ಯಾಕೆ ಈ ರೀತಿ ಇದ್ದಕ್ಕಿದ್ದಂಗೆ ದಿಢೀರಂತ ಸಾರ್ವಜನಿಕರ ಒಂದು ಮೀಟಿಂಗಲ್ಲೂ ಏನು ಕೇಳಿಲ್ಲ, ಯಾವುದೇ ಒಂದು ಅಹವಾಲು ಕೇಳಿಲ್ಲ, ಇವರಾಗಿ ಇವರೇ ನಿರ್ಣಯ ತಗೊಂಡಿದ್ದಾನೆ, ಪೇಪರಲ್ಲಿ ಒಂದು ಜಾಹೀರಾತು ಕೊಟ್ಟಿದ್ದಾರೆ. ಈ ರೀತಿ
ಅಲ್ಲ ಮೇಡಮ್, ಈಗ ಸಿದ್ದರಾಮಯ್ಯನವರು CM ಆಗಿ ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಎರಡು ಸಲ CM ಆಗಿದ್ದಾರೆ ಈ ಭಾಗದವರು. ಅವ್ರ ಹೆಸರಿಟ್ರೆ ತಪ್ಪೇನು ಅಂತ.
ಈಗ ನಾನು ಹೇಳ್ತಿರೋದು ಸಿದ್ದರಾಮಯ್ಯ ಅವ್ರು ಸಾಕಷ್ಟು, ನಾನು ಈಗಲೂ ಹೇಳೋದಿಷ್ಟೇ, ಈ ನಮ್ಮ ರಾಜಕಾರಣಿಗಳು ತಮ್ಮ ಸ್ವಂತ ಹಣದಿಂದ ಏನು ಒಳ್ಳೆಯದನ್ನ ಮಾಡಿದ್ದಾರೆ ಸಾರ್ವಜನಿಕರಿಗೆ? ನಾವು ಕಟ್ಟುವಂಥ ತೆರಿಗೆ ಹಣದಲ್ಲೇ ಇವರು ಲೂಟಿ ಹೊಡ್ಕೊಂಡು ಅದರಲ್ಲಿ ಇವರು ಸಾಮ್ರಾಜ್ಯನ ಮಾಡ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ ಮೊದಲೇ, ನಮ್ಮ ಕೇರ್ ಹಾಸ್ಪಿಟ್ಲಲ್ಲಿ ಉಚಿತವಾಗಿ ಒಂದು ಸ್ಕ್ಯಾನಿಂಗ್ ಇಲ್ಲ, ಒಂದು ಎಕ್ಸ್ರೇ ಇಲ್ಲ, ಏನಿಲ್ಲ. ಏನಿದ್ರು ಎಲ್ಲದಕ್ಕೂ ಹೊರಗಡೆ ಬರೀತಾರೆ. ಹೀಗಿರುವಾಗ ಹೇಗೆ ನಾವು ಅವ್ರ ಹೆಸರನ್ನ ರಸ್ತೆಯಲ್ಲಿ ಇಡೋದಕ್ಕೆ ಬಿಡೋದು? ಹಾಗಾಗಿ ನಾನು ಹೇಳ್ತಿರೋದು, ಮೊದಲು ಸಾರ್ವಜನಿಕರಿಗೆ ಉಚಿತವಾಗಿ ಸಿಗೋವಂಥದ್ದನ್ನು ಮಾಡಲಿ. ಒಂದು ವಿದ್ಯಾಭ್ಯಾಸಕ್ಕೆ, ಒಂದು ಆರೋಗ್ಯಕ್ಕೆ ಎಷ್ಟು ಜನ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇದೆ ಆರೋಗ್ಯಕ್ಕೋಸ್ಕರ.
ಸೊ ಹಂಗಾಗಿ ತಮ್ದು ಆಕ್ಷೇಪಣೆ ಇದೆ, ಈಗ ಸಲ್ಲಿಸ್ತಾ ಇದ್ದಾರೆ ಮೇಡಮ್ ಇವತ್ತು.
ಹೌದು, ನಮ್ಮ ಆಕ್ಷೇಪಣೆ ಇದೆ, ಸಲ್ಲಿಸಾಗಿದೆ.
Okay, thank you.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.